Hi friends, ನಾವಿವತ್ತು ಬೆಂಗಳೂರಲ್ಲಿರುವಂತಹ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು Mini Manthralaya ಅಂತಲೇ ಫೇಮಸ್ ಆಗಿದೆ. ಬನ್ನಿ, ಅದು ಹೇಗಿದೆ ಎಲ್ಲಿದೆ ಅಂತೇಳಿ ನೋಡೋಣ. ಆಲ್ರೆಡಿ ಸಂಜೆ ಆಗಿದೆ ನಾವು ಹೊರಟಿರುವಂಥದ್ದು. ನಮ್ಮನೆಯಿಂದ ತುಂಬಾ ದೂರ ಆಗುತ್ತೆ ಅಂತ ಅನ್ಬೋದು. ಬನ್ನಿ ಹೇಗಿದೆ ಅಂತೇಳಿ ನೋಡೋಣ temple. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಅಲ್ಲಿಗೆ. ನಾನು ಪಾಪು ಹಾಗೆ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ವೆಹಿಕಲ್ಸ್ ಇದೆ ಅಂತೇಳಿ. ಯಾವಾಗಲೂ ಅಷ್ಟೇ ಗೊರಗುಂಟೆ ಪಾಳ್ಯದ ಹತ್ರ ತುಂಬಾ ಹಿಂಸೆ ಆಗುತ್ತೆ. ಯಾವಾಗ ಬಂದರೂ ಇಷ್ಟೇ ವೆಹಿಕಲ್ಸ್ ಇರುತ್ತೆ.
ನಾವು ಈ ಕ್ಷೇತ್ರಕ್ಕೆ ಹೋಗ್ತಾ ಇರುವಂಥದ್ದು ಶನಿವಾರ. ಯಾಕಂದರೆ ಭಾನುವಾರ ಮತ್ತು ಗುರುವಾರ ತುಂಬಾ ರಶ್ ಇರುತ್ತೆ ಅಂತ ಕೇಳ್ಪಟ್ಟೆ. ಅಂದರೆ ನಮ್ಮ ಚಿಕ್ಕಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಕೂಡ ಆ ಪ್ಲೇಸ್ಗೆ ಹೋಗಿದ್ದಾರೆ. ಸೊ ನನಗೂ ತುಂಬ ದಿನದಿಂದ ಅಲ್ಲಿಗೆ ಹೋಗಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಹೋಗೋಕ್ಕೆ ಆಗಿರಲಿಲ್ಲ. ಹೇಗೋ ಇವತ್ತು ಫ್ರೀ ಇದ್ವಿ ಅಂದ್ಕೊಂಡು ಸ್ಯಾಟರ್ಡೆ ಈವ್ನಿಂಗ್ ಹೋಗ್ತಾ ಇದ್ವಿ. ಈ ದೇವಸ್ಥಾನ ಇರೋವಂಥದ್ದು Kammasandra Main Road, Vaddarahalli, Kadabagere, Dasanapura ಅಂತೇಳಿ ಕರೀತಾರೆ. ಅಂದರೆ ಬೆಂಗಳೂರಲ್ಲೇ ಇರೋವಂಥದ್ದು. ನಾನು ಫುಲ್ ಅಡ್ರೆಸ್ ಮತ್ತು ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹಾಗೆ ನೀವು ಗೂಗಲಲ್ಲಿ sri Kamadhenu kshethra ಅಂತ ಕೊಟ್ಟರೂ ಕೂಡ ನಿಮಗೆ ಲೊಕೇಶನ್ ಅದು ತೋರಿಸುತ್ತೆ. ಈ temple ಸ್ವಲ್ಪ ಒಳಗಿದೆ, ಹಾಗಾಗಿ ಮೇನ್ ರೋಡಲ್ಲೇ ಇಲ್ಲಿ ಕಾಮಧೇನು ಕ್ಷೇತ್ರ ಅಂತ ಒಂದು ಬೋರ್ಡ್ ಹಾಕಿರ್ತಾರೆ. ನೀವು ಸ್ವಲ್ಪ ಮುಂದೆ ಹೋದರೆ ಅಲ್ಲೇ temple ಕಾಣಿಸುತ್ತೆ. ಅಂದರೆ ಅಲ್ಲೂ ಕೂಡ ಕಾಮಧೇನು ಕ್ಷೇತ್ರ ಅಂತಲೇ ಎಂಟ್ರೆನ್ಸಲ್ಲಿ ಮೆನ್ಷನ್ ಮಾಡಿರ್ತಾರೆ. ಹೇಳಿದ್ನಲ್ಲ, ಇವತ್ತು ಸ ಶನಿವಾರ ಆಗಿರೋದ್ರಿಂದ ಅಷ್ಟೊಂದು ವೆಹಿಕಲ್ಸ್ ಇರಲಿಲ್ಲ, ಜನ ಕೂಡ ಅಷ್ಟೇನಿರಲಿಲ್ಲ. ಬಟ್ ಆಮೇಲೆ ಆಮೇಲೆ ಸ್ವಲ್ಪ ಜನ ಬರ್ತಾಯಿದ್ರು. ಪಾರ್ಕಿಂಗಿಗೆಲ್ಲ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ಅನ್ಬೋದು. ಇಲ್ಲೇ ನೋಡಿ ಮೆನ್ಷನ್ ಮಾಡಿದ್ದಾರೆ ಕಾಮಧೇನು ಕ್ಷೇತ್ರ ಅಂತ ಹೇಳಿ. ಸೊ ಸ್ವಲ್ಪ ಒಳಗಡೆ ಹೋದರೆ ಮಾತ್ರ ನಿಮಗೆ ದೇವಸ್ಥಾನದ ಗೋಪುರ ಕಾಣುತ್ತೆ. ಯಾಕಂದರೆ ತುಂಬಾ ಮರಗಳಿರೋದ್ರಿಂದ ನಿಮಗೆ ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ದ ಕೂಡಲೇ ಕಾಣೋದಿಲ್ಲ. ನೋಡಿ ಅಲ್ಲಿ ಕಾಣ್ತಿದೆ ಅಲ್ವಾ, ಅಲ್ಲಿವರೆಗೂ ಹೋಗಬೇಕು, ಅದೇ temple. ಈ ಕಾಮಧೇನು ಕ್ಷೇತ್ರನ Mini Manthralaya ಅಂತಲೇ ಕರೀತಾರೆ. ಯಾಕಂತೇಳಿದರೆ ಇದು ಮೇಯ್ನ್ ಮಂತ್ರಾಲಯ ಇದೆಯಲ್ಲ, ಅದೇ ರೀತಿ ಇದೆ ಅನ್ನೋ ಕಾರಣಕ್ಕೆ ಇದನ್ನು Mini Manthralaya ಅಂತ ಕರೀತಾರೆ. ಬನ್ನಿ ಹೇಗಿದೆ ಅಂತೇಳಿ ನೀವೇ ನೋಡಿ. ಈ ಕ್ಷೇತ್ರನ ಸಾಲಿಗ್ರಾಮ ಶಿಲೆಯ ಬೃಂದಾವನ ಅಂತ ಕೂಡ ಹೇಳ್ತಾರೆ. ಹಾಗೆ ಈ ಕ್ಷೇತ್ರಕ್ಕೆ ಮತ್ತೊಂದು ಹೆಸರಿದೆ, ತುಪ್ಪದ ದೀಪದ ಅಪ್ಪನ ಕ್ಷೇತ್ರ ಅಂತೇಳಿ. ಯಾಕೆ ಹೀಗೆ ಕರೀತಾರೆ ಅಂತೇಳಿದ್ರೆ, ಇಲ್ಲಿ ನೀವೇನಾದರೂ ಅಂದ್ಕೊಂಡು ಬಂದರೆ ಒಂದು ತುಪ್ಪದ ಆರತಿ ಅಂತ ಮಾಡಿಕೊಂಡ್ರೆ, ಅಂದರೆ ನಾವು ಇಷ್ಟು ದಿನ ತುಪ್ಪದ ಆರತಿ ಮಾಡ್ತೀವಿ, ನಮಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಂಡ್ರೆ ಅದು ನೆರವೇರುತ್ತೆ ಅನ್ನೋ ಪ್ರತೀತಿ ಇದೆ. ಸುಮಾರು ಜನ ಕೂಡ ನಂಬ್ತಾರೆ, ಹಾಗೆ ಕೂಡ ಯಾರೇ ಬಂದರೂ ಕೂಡ ಅದನ್ನು ಫಾಲೋ ಕೂಡ ಮಾಡ್ತಾರೆ.
ಸೊ ನಿಮಗಿಲ್ಲಿ ಎಡಭಾಗದಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ನಿಮಗೆ ಆ ತುಪ್ಪದ ದೀಪದ ರಿಸಿಪ್ಟ್ ಅಂತ ಕೊಡ್ತಾರೆ. ಅದನ್ನು ತಗೊಂಡೋಗಿ ದೇವಸ್ಥಾನದ ಗರ್ಭಗುಡಿ ಇದೆಯಲ್ಲ, ಅಲ್ಲೇ ಒಂದು ಕೌಂಟ್ರ್ ಇರುತ್ತೆ, ಅಲ್ಲಿ ಕೊಟ್ಟರೆ ನಿಮಗೆ ತುಪ್ಪದ ದೀಪನ ಕೊಡ್ತಾರೆ. ಸೊ ಆ ದೀಪನ ನೀವು ದೇವಸ್ಥಾನದ ಹತ್ರನೇ ಹೋಗಿ, ಅಂದರೆ ಗರ್ಭಗುಡಿ ಹತ್ರನೇ ಹೋಗಿ ಪೂಜೆ ಮಾಡ್ಕೋಬೋದು. ನಿಮ್ಮ ಮನಸ್ಸಲ್ಲಿ ಏನಾದ್ರು ಕೋರಿಕೆ ಇದ್ದರೆ ಅದನ್ನು ಕೂಡ ನೀವು ಹೇಳ್ಕೊಂಡು ಪೂಜೆ ಮಾಡ್ಬೋದು. ಇದು ಈ ದೇವಸ್ಥಾನದ ಹೊಸ ರೀತಿಯ ವಿನ್ಯಾಸ, ಅಂದರೆ ಈ ರೀತಿ ಕಟ್ಟಡ ಕಟ್ಟಬೇಕು ಅಂತ ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಈಗ. ಸೊ ಇದಕ್ಕೆ ನೀವು ನಿಮ್ಮ ಕೈಲಾದಷ್ಟು ಹಣ ಕೂಡ ಸಹಾಯ ಮಾಡ್ಬೋದು. ಅಲ್ಲೇ ಒಂದು ಕೌಂಟ್ರ್ ಇರುತ್ತೆ, ನೀವು ಅಲ್ಲಿ ಸ್ವಲ್ಪ ಹಣ ಅಂತ ಕೊಟ್ಟರೆ ಅವ್ರು ಅದನ್ನು ಆ ಕೆಲಸಕ್ಕೆ ಅಂತೇಳಿ ಬಳಸ್ತಾರೆ. ತುಪ್ಪದ ದೀಪದ ಆರತಿ ಮಾಡೋ ಅಂಥವರು ಹೀಗೆ ಗರ್ಭಗುಡಿ ಎದುರುಗಡೆನೆ, ಅಂದರೆ ತುಂಬಾ ಹತ್ರ ನಿಂತ್ಕೊಂಡು ಆರತಿ ಮಾಡ್ಬೋದು. ನೀವು ಏನೇ ಅಂದ್ಕೊಂಡು ಇಲ್ಲಿ ಆರತಿನ ಮಾಡಿದ್ರೂ ಕೂಡ ಅದು ಫಲಿಸುತ್ತೆ ಅಂತೇಳಿ ತುಂಬಾ ಜನ ನಂಬ್ತಾರೆ. ಹಾಗಾಗಿ ಇದನ್ನು ಹಲವು ಪವಾಡಗಳ ಕ್ಷೇತ್ರ ಅಂತ ಕೂಡ ಕರೀತಾರೆ. ಇಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ ಅಂತಲೇ ಅನ್ಬೋದು. ಮನಸ್ಸಿಗೆ ತುಂಬಾ ಸಮಾಧಾನ ಆಗುತ್ತೆ. ನೀವು ಎಷ್ಟೇ ಭಾರವಾದ ಮನಸ್ಸಿಂದ ಬಂದರೂ ಕೂಡ ಒಂದು ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ ಅಂತಲೇ ಅನ್ಬೋದು. ನೋಡಿ, ಇಲ್ಲಿ ದೇವಸ್ಥಾನದ ಸುತ್ತಮುತ್ತ ಅಂದರೆ ಒಳಗಡೆನೆ ಸೇಮ್ ಮೇನ್ ಮಂತ್ರಾಲಯದಲ್ಲಿ ಇದೆಯಲ್ಲ ಅದೇ ರೀತಿಯೇ ಇಲ್ಲಿ ಇದೆ. ಹಾಗಾಗಿ ಇದನ್ನು eradane manthralaya ಅಂತ ಕೂಡ ಕರೀತಾರೆ. ಹೀಗೆ ಮುಂದೆ ಬಂದರೆ ಅಲ್ಲಿ ಎಡಗಡೆಗೆ ಒಂದೆರಡು ಸ್ಟೆಪ್ಸ್ ಇಳ್ಕೊಂಡು ಹೋದರೆ ಅಲ್ಲಿ ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿ ಅಮ್ಮನವರಿದ್ದಾರೆ. ಅಂದರೆ ಅವರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗಳ ಪತ್ನಿಯರು. ಇಲ್ಲಿ ಸುಮಾರು ಕಡೆ ವಿಡಿಯೋ ಹಾಗೆ ಕ್ಯಾಮ್ರಾ ಅಲೋ ಇಲ್ಲ ಅಂತ ಇತ್ತು. ಹಾಗಾಗಿ ನಾನು ಯಾವುದೇ ದೇವ್ರ ಮೂರ್ತಿಗಳನ್ನ ಕೂಡ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಹಾಗೆ ಇಲ್ಲೇ ದೇವಸ್ಥಾನದೊಳಗಡೆನೆ ಪೂಜಾ ಭಂಡಾರ ಅಂತೇಳಿ ಒಂದು ಅಂಗಡಿ ಇದೆ. ಸೊ ಇಲ್ಲಿ ನಿಮಗೆ ರಾಘವೇಂದ್ರ ಸ್ವಾಮಿಗಳ ಫೋಟೋಸು ಹಾಗೆ ಅವ್ರದ್ದು ಕತೆಗಳ ಬುಕ್ಕುಗಳು ಎಲ್ಲ ಕೂಡ ಸಿಗುತ್ತೆ. ಅವ್ರದ್ದು ಮಾತ್ರ ಅಲ್ಲ, ಬೇರೆ ಥರ ಪುಸ್ತಕಗಳು ಕೂಡ ಸಿಗುತ್ತೆ. ಹಾಗೆ ಇಲ್ಲಿ ಪೂಜೆಗೆ ಬೇಕಾಗಿರುವಂತಹ ವಸ್ತುಗಳು ಸಿಗುತ್ತೆ. ಹೀಗೆ ತುಪ್ಪ, ಗಂಧ, ಊದ್ಗಡ್ಡಿ, ಕರ್ಪೂರ, ಹೀಗೆ ಸುಮಾರು ವಸ್ತುಗಳು ಸಿಗುತ್ತೆ. ಹಾಗೆ ಒಂದಷ್ಟು ಜ್ಯುವೆಲ್ಸ್ ಕೂಡ ಇದೆ, ಮಕ್ಳಿಗೆ ಬೇಕಾಗಿರೋಂತಹ ಆಟ ಸಾಮಾನು, ಮತ್ತು ಈಗ ದೀಪಗಳು, ತಾಮ್ರದ ದೀಪಗಳು, ಹೀಗೆ ತುಂಬ ಥರ ವಸ್ತುಗಳಿದೆ ಅಂತ ಅನ್ಬೋದು. ಸೊ ಹೀಗೆ ನೀವು ಕೂಡ ನೋಡ್ಕೊಂಡು ಬನ್ನಿ ಅಲ್ಲಿ ಏನೇನು ಸಿಗುತ್ತೆ ಅಂತೇಳಿ.
ತಾಮ್ರದ್ದು ಹಾಗೆ ಹಿತ್ತಾಳೆ ವಸ್ತುಗಳೆಲ್ಲ ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಇಲ್ಲಿ ಸಾಂಬ್ರಾಣಿ ಹಚ್ತಾರಲ್ಲ ಅದು ತಗೊಂಡೆ. ಇಲ್ಲಿ ನೋಡ್ಬೋದು ನನ್ನ ಕೈಲಿದೆಯಲ್ಲ ಅದನ್ನು ತೊಗೊಂಡಿದ್ದು. ಬಟ್ ನಂಗೆ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಅನ್ನಿಸ್ತು ಹೊರಗಡೆ ಎಲ್ಲ ಹೋಲಿಸಿದ್ರೆ. ಇಲ್ಲಿ ಸ್ವಲ್ಪ ಪೂಜಾ ಐಟಮ್ಸ್ ಅಂತ ಹೇಳಿದ್ರೆ ಈ ಥರ ದೀಪಗಳೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಅನ್ನಿಸ್ತು. ಬಟ್ ನೆನಪಿಗೆ ಒಂದಿರಲಿ ಅನ್ನೋ ಕಾರಣಕ್ಕೆ ನಾನು ಈ ಸಾಂಬ್ರಾಣಿ ಹಚ್ತೀವಲ್ಲ ಅದನ್ನು ತೊಗೊಂಡೆ. ನೋಡಿ ನನ್ನ ಕೈಲಿದೆಯಲ್ಲ ಇದನ್ನು ನಾನು ತೊಗೊಂಡಿದ್ದು. ಈ ಸೈಡ್ ಬಂದರೆ ಪೂರ್ತಿ ನಿಮಗೆ ತಿನ್ನುವಂಥ ಐಟಮ್ಸೇ ಇದೆ. ಒಂದು ರೋ ಪೂರ್ತಿ ನಿಮಗೆ ತಿನ್ನುವಂಥ ಐಟಮ್ಸ್ ಇದೆ. ಈ ಕಡೆ ಪೂರ್ತಿ ಅಂದರೆ ರೈಟ್ ಸೈಡ್ಗೆ ಬರೀ ಮಕ್ಕಳ ಆಟ ಸಾಮಾನು, ವಾಲ್ ಕ್ಲಾಕು ಆ ಥರ ವಸ್ತುಗಳೇ ಇದೆ. ಸುಮಾರು ರೀತಿ ಇದೆ ಅಂತ ಅನ್ಬೋದು. ಅಂದರೆ ಪುಳಿಯೋಗರೆ ಪ್ಯಾಕೆಟು, ಮಿಕ್ಸ್ಚರು, ಮತ್ತು ಮಂಡಕ್ಕಿ ಅಂತೀವಲ್ಲ ಮಂಡಕ್ಕಿ ಒಗ್ಗರಣೆ, ಆ ಥರ ತುಂಬಾ ಇದೆ ಅಂತ ಅನ್ಬೋದು. ನಾವು ಕೂಡ ಕೆಲವೊಂದು ವಸ್ತುಗಳನ್ನ ತೊಗೊಂಡ್ವಿ. ನಮ್ಮ ಮನೆಯವ್ರಿಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ಸೊ ಎಲ್ಲೋದ್ರೂ ಕೂಡ ನಾನು ಹೊಸ ರುಚಿ ನೋಡೋಣ ಅಂತೇಳಿ ಪುಳಿಯೋಗರೆ ಪ್ಯಾಕೆಟ್ನ ತೊಗೊಬಂದು ಒಂದು ಸಲ ಟ್ರೈ ಮಾಡಿ ನೋಡ್ತೀನಿ. ಇಷ್ಟ ಆದರೆ ಮತ್ತೆ ಹೋಗಿ ತೊಗೊಂಡು ಬರ್ತೀವಿ. ಹಾಗೆ ಶೇಂಗಾ ಚಿಕ್ಕಿ ಅಂತೀವಲ್ಲ ಅದು ನನ್ನ ಫೇವ್ರೆಟ್ ಅಂತಲೇ ಅನ್ಬೋದು, ಅದು ಕೂಡ ತೊಗೊಂಡ್ವಿ. ಹಾಗೆ ಒಂದು ಸ್ವಲ್ಪ ಕೀ ಚೈನ್ಸ್, ತುಂಬ ಕ್ಯೂಟಾಗಿರೋವಂತಹ ಕೀ ಚೈನ್ಸ್ನ ತೊಗೊಂಡ್ವಿ. ಹಾಗೆ ಊದ್ಬತ್ತಿ, ಸಾಂಬ್ರಾಣಿ, ಹೀಗೆ ಕೆಲವೊಂದು ವಸ್ತುಗಳನ್ನ ತೊಗೊಂಡ್ವಿ. ಪಾಪ ಒಂದೆರಡು ಆಟ ಸಾಮಾನು ಕೂಡ ತೊಗೊಂಡ. ಸೊ ಇಲ್ಲಿ ವಿಡಿಯೋ ಮಾಡ್ಬೋದಿತ್ತು, ಹಾಗಾಗಿ ನಾನು ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಅಂದರೆ ಈಗ ಸುಮಾರು ಜನ temple ಗೆ ಬಂದವರು ಒಳಗಡೆ ಹೋಗ್ಬೋದಾ ಬೇಡವಾ, ಅಂದರೆ ಏನಿದೆ ಏನಿಲ್ಲ ಅಂತ ಗೊತ್ತಾಗಲ್ಲ ಅಲ್ವಾ. ಹಾಗಾಗಿ ಹೀಗೆ ವಿಡಿಯೋ ಮಾಡಿಕೊಂಡ್ರೆ ಇನ್ ಕೇಸ್ ಯಾರಾದರೂ ವಿಡಿಯೋ ನೋಡಿ ನೀವೇನಾದರೂ ಆ ದೇವಸ್ಥಾನಕ್ಕೆ ಹೋದರೆ ನಿಮಗೂ ಕೂಡ ಏನಿದೆ ಏನಿಲ್ಲ ಅಂತ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಕೂಡ ವಿಡಿಯೋ ಮಾಡಿಕೊಂಡೆ. ಸೊ ನಾವು ಸ್ವಲ್ಪ ಸಾಮಾನನ್ನ ತೊಗೊಂಡು ಬಿಲ್ ಮಾಡಿಸ್ಕೊಂಡು ಹಾಗೆ ಈ ಶಾಪಿಂದ ಹೊರಗಡೆ ಬಂದ್ವಿ.
ಈ ಕಾಮಧೇನು ಕ್ಷೇತ್ರ ಭಾನುವಾರ ಮತ್ತು ಗುರುವಾರ ಪೂರ್ತಿ ದಿನ ಓಪನ್ ಇರುತ್ತೆ ದೇವಸ್ಥಾನ. ಹಾಗೆ ಮಿಕ್ಕಿದ ದಿನ ಅಂತೇಳಿದರೆ ವೀಕ್ ಡೇಸಲ್ಲೆಲ್ಲ ಬೆಳಗ್ಗೆ ಸ್ವಲ್ಪ ಹೊತ್ತು ಹಾಗೆ ಸಂಜೆ ಸ್ವಲ್ಪ ಹೊತ್ತು ಮಾತ್ರ ದೇವಸ್ಥಾನ ಓಪನ್ ಇರುತ್ತೆ. ಹಾಗೆ ಇಲ್ಲಿ ಬಿಲ್ ಕೌಂಟ್ರ್ ಹತ್ರ ಇಲ್ಲಿ ಪ್ರಸಾದ ಇಟ್ಟಿದ್ದಾರಲ್ಲ, ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಅನ್ಬೋದು. ಫಿಫ್ಟಿ ರುಪೀಸ್ ಅಷ್ಟೇ, ಅದು ತುಂಬಾ ರುಚಿಯಾಗಿತ್ತು. ನೀವು ಏನಾದರೂ ಅಲ್ಲಿಗೆ ಹೋದರೆ ಮಿಸ್ ಮಾಡ್ದಲೇ ಅದನ್ನ ತಗೊಳ್ಳಿ. ಹಾಗೆ ಇನ್ನೊಂದು ವಿಷಯ ಹೇಳಬೇಕಿತ್ತು, ನಾನು ಆವಾಗಲೇ ಹೇಳೋದನ್ನ ಮರೆತೆ. ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿ ಅಮ್ಮನವರು ಅಂತ ಹೇಳ್ದೆ ಅಲ್ವಾ, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗಳ ಪತ್ನಿಯರು, ಅವರು ಬಂಡೆಯಲ್ಲಿ ಒಡೆದು ಮೂಡಿರೋ ಅಂಥದ್ದು. ಹಾಗಾಗಿ ಅಲ್ಲಿ ಪೂಜೆನ ಮಾಡ್ತಾರೆ. ಸೊ ಆಗಲೇ ನಾನು ನಿಮಗೆ ಒಂದು ದೇವಸ್ಥಾನದ ಮಾಡೆಲ್ ತೋರಿಸ್ದೆ ಅಲ್ವಾ. ಸೊ ಅದರ ಕಟ್ಟಡಕ್ಕೆ ನಿಮ್ಗೆ ಏನಾದರೂ ಅನುಕೂಲ ಮಾಡಬೇಕು ಅನ್ನೋ ಆಸೆ ಇದೆ, ಆದರೆ ಕೈ ಜಾಸ್ತಿ ಆಗೋದಿಲ್ಲ ಅಂತ ಏನಾದರೂ ಇದ್ದರೆ ಒಂದು ಇಟ್ಟಿಗೆಗೆ ಅಲ್ಲಿ ಟೂ ಹಂಡ್ರೆಡ್ ರುಪೀಸ್ ಅಂತ ಮೆನ್ಷನ್ ಮಾಡಿದರು. ನೀವೇನಾದರೂ ಇನ್ನೂರು ರೂಪಾಯಿ ಕೊಟ್ಟರೆ ನಿಮ್ಮ ಹೆಸರಲ್ಲೇ ಒಂದು ಇಟ್ಟಿಗೆ ಕೊಟ್ಟ ಹಾಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಿಮಗೆ ಜಾಸ್ತಿ ಏನಾದರೂ ಅನುಕೂಲ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನೀವು ಈ ಥರ ಕೂಡ ಅಲ್ಲಿ ಸಹಾಯ ಕೂಡ ಮಾಡ್ಬೋದು. ನಾನು ಕೂಡ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು, ಬಟ್ ಮನಸ್ಸಿಗೆ ತುಂಬಾ ಸಮಾಧಾನ ಆಯಿತು ಅನ್ಬೋದು. ರಾಘವೇಂದ್ರ ಸ್ವಾಮಿಗಳ ಭಕ್ತರು ಸುಮಾರು ಜನ ಇದ್ದಾರೆ ಅಂತಲೇ ಅನ್ಬೋದಲ್ವ. ನಮಗೆ ಯಾವಾಗಲೂ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ. ಸೊ ನಮ್ಮ ಅನುಕೂಲ ತಕ್ಕನಾಗೆ ನಮಗೆ ಎಲ್ಲಿ ನಿಯರ್ ಬೈ ದೇವಸ್ಥಾನಗಳಿದೆ, ಅಂದರೆ ರಾಘವೇಂದ್ರ ಸ್ವಾಮಿ ಮಠಗಳಿದೆ, ಅಲ್ಲಿಗೆ ಮಾತ್ರ ಹೋಗೋಕ್ಕಾಗೋದು. ಸೊ ಇದು ತುಂಬಾ ಚೆನ್ನಾಗಿದೆ ಅನ್ಬೋದು. ಈ ಕಾಮಧೇನು ಕ್ಷೇತ್ರಕ್ಕೆ ಹತ್ತಿರದಲ್ಲೇ ಇಲ್ಲೊಂದು ಶಿರಡಿ ಸಾಯಿಬಾಬಾ ಮಂದಿರ ಇದೆ, ತುಂಬಾ ಚೆನ್ನಾಗಿದೆ ಅನ್ಬೋದು. ನಮಗೂ ಹೋಗೋ ದಾರಿಲಿ ಕಾಣಿಸ್ತು ಅನ್ನೋ ಕಾರಣಕ್ಕೆ ನಾವು ಕೂಡ ಒಳಗೆ ಹೋದ್ವಿ. ಹಾಗೆ ಹೀಗೆ ನಾವು ಎಂಟ್ರಿ ಆಗಿದ್ದ ಕೂಡಲೇ ಎರಡು ಕಡೆ ಕೂಡ ಪಾರ್ಕಿಂಗ್ಗೆ ವ್ಯವಸ್ಥೆ ಮಾಡಿದ್ದಾರೆ. ತುಂಬಾ ವಿಶಾಲವಾಗಿದೆ ಅಂತ ಅನ್ಬೋದು ಪಾರ್ಕಿಂಗಿಗೆ. ಹಾಗೆ ಭಾನುವಾರ ಹಾಗೆ ಗುರುವಾರ ತುಂಬಾ ಜನ ಇರ್ತಾರಲ್ವ, ಅಂದರೆ ಗುರುವಾರ ಹೇಗಿದ್ರು ರಾಯರ ದಿನ, ಹಾಗೆ ಶಿರಡಿ ಸಾಯಿಬಾಬಾ ಅವರ ದಿನ ಅಲ್ವಾ. ಹಾಗೆ ಭಾನುವಾರ ಆಫೀಸ್ಗೆ ಹೋಗೋರೆಲ್ಲ ಫ್ರೀ ಇರೋ ಕಾರಣಕ್ಕೆ ಎಲ್ಲರೂ ಕೂಡ ಬರ್ತಾರೆ. ಸೊ ಎಷ್ಟೇ ಜನ ಬಂದರೂ ಕೂಡ ವೆಹಿಕಲ್ ಪಾರ್ಕಿಂಗ್ಗೆ ತುಂಬಾ ಚೆನ್ನಾಗಿದೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ಈ ವಿಗ್ರಹ, ಇದು ಇಪ್ಪತ್ತೈದು ಅಡಿ ಎತ್ತರ ಇದೆ. ಹಾಗಾಗಿ ಇದು ನಿಮಗೆ ರೋಡಿಗೆ ನೀಟಾಗಿ ಕಾಣುತ್ತೆ. ಸೊ ಈ ವಿಗ್ರಹ ಇರೋದ್ರಿಂದ ಇಲ್ಲೊಂದು ದೇವಸ್ಥಾನ ಇದೆ ಅಂತ ನಮಗೆ ಈಸಿಯಾಗಿ ಐಡೆಂಟಿಫೈ ಆಗುತ್ತೆ. ಸೊ ಹೀಗೆ ಬಂದರೆ ಇಲ್ಲಿ ಕೆಳಗಡೆ ಎರಡು ದೇವರಿದೆ, ಹಾಗೆ ಪಕ್ಕದಲ್ಲಿ ಸಾಯಿಬಾಬಾ ಮಂದಿರ ಇದೆ. ಬನ್ನಿ ಹೇಗಿದೆ ಅಂತೇಳಿ ನೋಡೋಣ. ಇಲ್ಲಿ ಯಾವುದೇ ರೀತಿ ವಿಡಿಯೋ ರಿಸ್ಟ್ರಿಕ್ಷನ್ ಇರಲಿಲ್ಲ, ಹಾಗಾಗಿ ನಾನಿಲ್ಲಿ ನೀಟಾಗಿ ವಿಡಿಯೋನ ಮಾಡ್ಕೊಂಡಿದ್ದೀನಿ.
भेदभाव मिटाओ,
ಇಲ್ಲಿ ಇತ್ತೀಚೆಗಷ್ಟೇ ಕಡಲೆಕಾಯಿ ಪರಿಷೆ ಅಂತೇಳಿ ಆಗಿತ್ತು, ಹಾಗಾಗಿ ಇಲ್ಲೆಲ್ಲ ಈ ಥರ ಬ್ಯಾನರ್ನ ಹಾಕಿದ್ದಾರೆ. ನೀವೀಗ ನೋಡ್ತಾ ಇದ್ರಲ್ಲ, ಈ ದೇವಸ್ಥಾನದ ಒಳಗೆ ದತ್ತಾತ್ರೇಯ ಸ್ವಾಮಿಗಳ ಹಾಗೆ ಶಿರಡಿ ಸಾಯಿಬಾಬಾ ಅವರ ವಿಗ್ರಹ ಇದೆ. ಹಾಗೆ ಇಲ್ಲಿ ಹರಕೆ ಕಟ್ಟುವ ವಿಧಾನ ಅಂತೇಳಿ ಒಂದು ಬೋರ್ಡ್ ಹಾಕಿದ್ರು. ಅಲ್ಲಿ ನಿಮಗೆ ಏನಾದರೂ ಕಾರ್ಯ ಆಗಬೇಕು ಅಂತ ಇದ್ದರೆ ಇಂತಿಂಥ ಕಾರ್ಯಕ್ಕೆ ಇಂಥ ವಸ್ತುಗಳನ್ನ ದಾನ ಮಾಡಿದ್ರೆ ಆ ಕಾರ್ಯ ಆಗುತ್ತೆ ಅಂತೇಳಿ ಅಲ್ಲಿ ಬೋರ್ಡಲ್ಲಿ ಮೆನ್ಷನ್ ಮಾಡಿದರು. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋಯಿಂದ ನಿಮಗೆಲ್ಲ ಸ್ವಲ್ಪ ಇನ್ಫಾರ್ಮೇಷನ್ ಕೂಡ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರಾದರೂ ಈ ಜಾಗಕ್ಕೆ ಹೋಗಿಲ್ಲ ಅಂತ ಹೇಳಿದ್ರೆ ಒಂದು ಸಲ ಈ ಜಾಗಕ್ಕೆ ವಿಸಿಟ್ ಮಾಡಿ. ನಾನು ಲೊಕೇಶನ್ ಮತ್ತು ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ. Thank you for watching this video. ನಾನು ನಿಮಗೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care.